ಎಸ್ ಅವರ ಪಥ ಸಂಚಲನ ವಿಚಾರ ಏನಿದೆ ಪಥ ಸಂಚಲನ ಮಾಡಲಿಕ್ಕೆ ಯಾರು ವಿರೋಧ ಇಲ್ಲ ಅವರು ದೊಣ್ಣೆ ಹಿಡ್ಕೊಂಡು ಮಾತನಾಡ್ತಾರಲ್ಲ ಅದರ ಬಗ್ಗೆ ವಿರೋಧ ಇದೆ ಅಷ್ಟೇ ಆ ದೊಣ್ಣೆ ಹಿಡ್ಕೊಂಡು ಮಾಡ್ತಕ್ಕಂಥ ಸಂಸ್ಕೃತಿಯನ್ನ ಹಿಂದಿನ ಕಾಲದಲ್ಲಿ ಏನೋ ಸರಿ ಅಂತ ತಿಳ್ಬೋದು ಆದ್ರೆ ಬೇರೆಯವರು ಅದೇ ತರ ಲಾಠಿ ಹಿಡ್ಕೊಂಡು ಓಡಾಡುವಂತ ಸಂದರ್ಭದಲ್ಲಿ ನೀವು ಬೇರೆಯವ್ರಿಗೂ ಅವಕಾಶ ಕೊಡ್ತೀರಾ ಅಂತಕ್ಕಂಥದ್ದು ಇವತ್ತಿನ ಪ್ರಶ್ನೆ ಆ ಪ್ರಶ್ನೆಗೆ ಇವತ್ತು ತಾವು ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆಗಳನ್ನು ಮಾಡಬೇಕು ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಪಥಸಂಚಲನ ಮಾಡಬೇಕು ಅನ್ನೋದ್ರ ಬಗ್ಗೆ ಅಥವಾ ಇದು ಯಾರು ವಿರೋಧ ಮಾಡ್ತಾ ಇಲ್ಲ ಮಾಡುವಂತ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡತಕ್ಕಂಥದ್ದು ಅವಕಾಶ ಇದೆಯಾ ಸೊ ಬೇರೆ ಸಮುದಾಯಗಳು ಅದನ್ನೇ ಮಾಡಿದ್ರೆ ಬೇರೆ ಸಂಘಟನೆಗಳು ಅದನ್ನೇ ಮಾಡಿದ್ರೆ ಆಗ ಏನಾಗುತ್ತೆ ಅನ್ನೋದನ್ನ ಚಿಂತನೆ ಮಾಡಬೇಕಾದಂತ ಕಾಲ ಆ ವಿಚಾರಗಳು ಇವತ್ತು ಚರ್ಚೆ ನಡೀತಾ ಇದೆ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು ಈಗ ಅವತ್ತು ಚಡ್ಡಿ ಹಾಕೋತಾ ಇದ್ರು ಈಗ ಪ್ಯಾಂಟ್ ಹಾಕೋತಾ ಇದಾರೆ ತೊಂದರೆ ಮಿಟ್ಟು ಸಪೇಟ್ ದೊಡ್ಡ ದೊಡ್ಡ ಬೇಕು ಅಂತಲ್ಲ ಚಡ್ಡಿ ಹಾಕೋತಾ ಇದ್ರು ಪ್ಯಾಂಟ್ ಹಾಕೋತಾ ಇದ್ದಾರೆ ಬದಲಾವಣೆಗಳನ್ನು ಅವರಲ್ಲೂ ಕೂಡ ಮಾಡಿಕೊಳ್ಬೇಕು ಅದು ನಾನು ಅವರ ಹೇಳುವಷ್ಟು ದೊಡ್ಡವರಲ್ಲ ಆದರೆ ವಿಚಾರಗಳು ಬೇರೆ ಬೇರೆ ಸಂಘಟನೆಗಳು ಕೂಡ ಇವತ್ತು ಮುನ್ನಾಲಿನಲ್ಲಿ ಇದೆ ಸೊ ಹಂಗಾಗಿ ಈ ವಿಚಾರಗಳನ್ನು ಉದ್ದು ಅವರೇ ನಿನ್ನೆ ಅರ್ಥ ಮಾಡಿದ್ರೆ ಬಹಳ ಒಳ್ಳೆಯದು